Welcome to my vision YouTube channel. This is Rasum. Friends, ನಾವು ಚಿತ್ರದಲ್ಲಿ ನಾಯಕ ನಟ ಅಂದರೆ ಹೇಗಿರ್ತೀವಿ ಅಂತ ಕಲ್ಪನೆ ಮಾಡ್ಕೊಂಡಿರ್ತೀವಿ. ಅದು ಪ್ರಸ್ತುತ ಅಂತೂ ಅವರಿಗೆ ಒಳ್ಳೆ ಫಿಸಿಕ್ ಇರಬೇಕು, ಸಿಕ್ಸ್ ಪ್ಯಾಕ್ಸ್ ಇರಬೇಕು, ನೋಡೋಕ್ಕೆ ತುಂಬ ಚೆನ್ನಾಗಿರಬೇಕು ಮತ್ತು ಒಳ್ಳೆ ಹೇರ್ ಸ್ಟೈಲ್ ಇರಬೇಕು. ಈ ಥರ ಇದ್ದವ್ರನ್ನ ಮಾತ್ರ ನಾವು ನಾಯಕ ನಟ ಅಂತ ಕರಿತೀವಿ. ಮತ್ತು ನಾಯಕ ನಟ ಆಗೋಕ್ಕೆ ಒಂದು ಕ್ವಾಲಿಫಿಕೇಷನ್ ಅಂತ ನಾವು ತಿಳ್ಕೊಂಡಿರ್ತೀವಿ. ಆದರೆ ಇದು ಯಾವುದೂ ಇಲ್ಲದೆ ಇರಂಗೆ, ಹೈಟ್ ಇಲ್ಲದೆ ಇರಂಗೆ, ಅಥವಾ ಯಾವುದೇ ಸಿಕ್ಸ್ ಪ್ಯಾಕ್ ಇಲ್ಲದೆ ಇರಂಗೆ, ಯಾವುದೇ ಉತ್ತಮ ಫಿಸಿಕ್ ಇಲ್ಲದೆ ಇರಂಗೆ ಇದ್ದು ನಾಯಕ ನಟರಾಗಿ ಸಕ್ಸಸ್ ಪಡಿಬೋದು ಅಂತ ತೋರಿಸ್ಕೊಟ್ಟಿದ್ದು ನಮಗೆ ಯಾರು ಅಂದರೆ ಅದು ದ್ವಾರಕೀಶ್ ಅಥವಾ ದ್ವಾರಕನಾಥ್ ಅಂತ ಅವರ ಹೆಸರು. ದ್ವಾರಕೀಶ್ ಅವರು ರೀತಿಯ ಬಾಡಿ ಇರಲಿಲ್ಲ, ಏನೂ ಇರಲಿಲ್ಲ, ಆದ್ರೂ ಒಂದು ಉತ್ತಮ ಕಂಟೆಂಟ್ ಇಟ್ಕೊಂಡು ಸಿನಿಮಾದಲ್ಲಿ ಒಬ್ಬ ನಾಯಕ ನಟ ಆಗ್ಬೋದು ಅಂತ ಅವರು ತೋರಿಸ್ಕೊಟ್ರು. ನಾವು ಇತ್ತೀಚೆಗೆ ಅವರು ನಮ್ಮನ್ನು ಅಗಲಿದ್ದಾರೆ ದ್ವಾರಕೀಶ್ ಅವರು. ಈಗ ಏಪ್ರಿಲ್ 16, 2024ರಂದು ನಮ್ಮನ್ನು ಅವರು ಇಂದ ದೂರ ಆಗಿದ್ದಾರೆ. ಅಂದರೆ ಅವರು ಅವರ ನಿಧನರಾಗಿದ್ದಾರೆ. ಏಪ್ರಿಲ್ 16ರಂದು ತಮ್ಮ ಹೆಂಡತಿ ಸತ್ತ ದಿನದಂದೇ ಅವರು ಕೂಡ ನಿಧನರಾಗಿದ್ದಾರೆ. ದ್ವಾರಕೀಶ್ ಅವರು ತಮ್ಮ ಪತ್ನಿ ಅಗಲಿದ ದಿನದಂದೇ ತಾವು ಅದೇ ದಿನಾಂಕ ಮತ್ತು ಅದೇ ಸಮಯಕ್ಕೆ ನಿಧನ ಹೊಂದಿರೋದು ಒಂದು ಕಾಕತಾಳೀಯ ಅಂತ ಹೇಳ. ಫ್ರೆಂಡ್ಸ್, ದ್ವಾರಕೀಶು ಸುಮಾರು 50 ಚಿತ್ರಗಳನ್ನ ನಿರ್ಮಿಸಿದ್ದಾರೆ. ಅಂದರೆ 50 ಚಿತ್ರ ನಿರ್ಮಾಣ ಮಾಡೋದು ಅಂದರೆ ಅಷ್ಟು ಸುಲಭ ಅಲ್ಲ. ದ್ವಾರಕೀಶ್ ಒಬ್ಬ ಅತ್ಯುತ್ತಮ ಕಲಾವಿದರು ಸಹ ಆಗಿದ್ದರು. ಫ್ರೆಂಡ್ಸ್, ದ್ವಾರಕೀಶ್ ಬಗ್ಗೆ ಇಡೀ ಕರ್ನಾಟಕದಲ್ಲಿ ಯಾರಿಗೆ ಗೊತ್ತಿಲ್ಲ, ಅವ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತು. ಈ ವಿಡಿಯೋ ಮೂಲಕ ಅವರ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ಆದ ಮಾಹಿತಿಗಳನ್ನ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ. ಫ್ರೆಂಡ್ಸ್, ಫಸ್ಟ್ ದ್ವಾರಕೀಶ್ ಅವರ ಸಿನಿಮಾ ಜೀವನನ ನೋಡೋಕ್ಕಿಂತ ಮುಂಚೆ ಅವರ ಬಾಲ್ಯ ಹೇಗಿತ್ತು, ಎಲ್ಲಿ ಜನಿಸಿದ್ರು, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಫ್ರೆಂಡ್ಸ್, ಬಂಗ್ಲೆ ಶಾಮರಾವ್ ದ್ವಾರಕನಾಥ್ ಅನ್ನೋದು ದ್ವಾರಕೀಶ್ ಅವರ ನಿಜವಾದ ಹೆಸರಾಗಿದೆ. ಆಗಸ್ಟ್ 19, 1942ರಲ್ಲಿ ಹುಣಸೂರಲ್ಲಿ ಶಾಮರಾವ್ ಮತ್ತು ಜಯಮ್ಮ ಎಂಬ ಮಾಧ್ವ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸ್ತಾರೆ. ಈ ಜಯಮ್ಮ ಮತ್ತು ಶಾಮರಾವ್ ಅವರು ಒಬ್ಬರು ಮಾಧ್ವ ಬ್ರಾಹ್ಮಣರಲ್ಲಿ, ಮಾಧ್ವ ಸಮುದಾಯದಲ್ಲಿ ಜನಿಸ್ತಾರೆ ಮೈಸೂರಲ್ಲಿ. ಇವರು ತಮ್ಮ ಪ್ರಾಥಮಿಕ ಶಿಕ್ಷಣನ ಶಾರದಾ ವಿಲಾಸದಲ್ಲಿ ಮತ್ತು ಪ್ರೌಢ ಶಿಕ್ಷಣನ ಬನುಮಯ್ಯ ಶಾಲೆಯಲ್ಲಿ ಪಡೀತಾರೆ ದ್ವಾರಕೀಶ್ ಅವರು. ನಂತರ PUC ಪಾಲಿಟೆಕ್ನಿಕಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನ ಡಿಪ್ಲೊಮಾ ಪದವಿನ ಪರೀತಾರೆ. ಡಿಪ್ಲೊಮಾದಲ್ಲಿ ಇವರು ಮೆಕ್ಯಾನಿಕಲ್ ಇಂಜಿನಿಯರ್ ಆಗಿರ್ತಾರೆ. ಇವರು ಮೊದಲ ಚಿತ್ರ ವೀರಸಂಕಲ್ಪ ಅಂತ, ಅದು ಇವ್ರ ಮಾವಾದ ಹುಣಸೂರು ಕೃಷ್ಣಮೂರ್ತಿ ಅವರು ಪ್ರಖ್ಯಾತ ಸ್ಕ್ರಿಪ್ಟ್ ರೈಟರು ಆಗಿರ್ತಾರೆ. ಹುಣಸೂರು ಕೃಷ್ಣಮೂರ್ತಿ ಅವರು ಕೆಲವು ಚಿತ್ರಗಳನ್ನ ನಿರ್ದೇಶನ ಸಹ ಮಾಡಿರ್ತಾರೆ. ಇವರು ಮಾವ ಆಗಿದ್ರಿಂದ ಅವರಿಗೆ ಆಟೋಮೆಟಿಕ್ಕಾಗಿ ಸಿನಿಮಾ ರಂಗಕ್ಕೆ ಹೋಗಬೇಕು ಅಂತ ಆಸೆ ಆಗುತ್ತೆ. ಅಂದರೆ ಮಾವನೇ ಅವರಿಗೆ ಸ್ಫೂರ್ತಿ, ಚಲನಚಿತ್ರಕ್ಕೆ ಬರೋಕ್ಕೆ ಮಾವನೇ ಸ್ಫೂರ್ತಿಯಾಗಿರ್ತಾರೆ. ವೀರ ಸಂಕಲ್ಪದಲ್ಲಿ ಒಬ್ಬ ರಾಜನ್ ಪಾತ್ರ ಮಾಡೋ ಮೂಲಕ ಚಿತ್ರರಂಗನ ಪ್ರವೇಶ ಮಾಡ್ತಾರೆ ದ್ವಾರಕೀಶ್ ಅವರು. ಅಂದರೆ ಒಬ್ಬ ಸ್ವತಃ ರಾಜನ್ ಥರನೇ ಬಂದು ರಾಜನ್ ಥರನೇ ಚಿತ್ರರಂಗನ ಆಳಿದ್ದಾರೆ. ಇದು ಸಹ ದ್ವಾರಕೀಶ್ ಅವರ ಒಂದು ಸಿನಿಮಾ ರಂಗದ ಎಂಟ್ರಿ ಅಂತ ತಿಳ್ಕೊಬೋದು. ನಂತರ 1966ರಲ್ಲಿ ಅವರು ಮಮತೆಯ ಬಂಧನ ಅಂತ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾರೆ. ಅದು ಅಷ್ಟು ಸಕ್ಸಸ್ ಆಗಲ್ಲ ಬಾಕ್ಸ್ ಆಫೀಸಲ್ಲಿ. ಆದರೆ 1969ರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಜೊತೆ ಮೇಯರ್ ಮುತ್ತಣ್ಣ ಅನ್ನೋ ಚಿತ್ರನ ಮಾಡೋ ಮೂಲಕ ಬಾಕ್ಸ್ ಆಫೀಸ್ನಲ್ಲಿ ತುಂಬ ಸಕ್ಸಸ್ ಆಗಿ ಒಬ್ಬ ಪ್ರಸಿದ್ಧ ನಿರ್ಮಾಪಕ ಅಂತ ಹೆಸರು ಮಾಡ್ತಾರೆ. ನಂತರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ದ್ವಾರಕೀಶ್ ಜೋಡಿ ತುಂಬ ಪ್ರಸಿದ್ಧಿಯಾಗುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಸುಮಾರು 45ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ದ್ವಾರಕೀಶ್ ಅವರು ಅಭಿನಯಿಸಿರ್ತಾರೆ. ಈ ರೀತಿ ತಮ್ಮ ಛಾಪ್ನ ಮೂಡಿಸ್ತಾ ಹೋಗ್ತಾರೆ. ನಂತರದಲ್ಲಿ 1985ರಲ್ಲಿ ನಿರ್ದೇಶಕರು ಸಹ ಆಗ್ತಾರೆ. ಇದಕ್ಕಿಂತ ಮುಂಚೆ ಭಾಗ್ಯವಂತರು ಅನ್ನೋ ಚಿತ್ರನ ರಾಜ್ಕುಮಾರ್ ಅವ್ರ ಜೊತೆನೆ ಒಂದು ಜೊತೆಯಾಗಿ ನಿರ್ಮಿಸ್ತಾರೆ. ಅದರಲ್ಲಿ ಇವರು ಸಹ ಪಾತ್ರ ಮಾಡಿರ್ತಾರೆ. ಭಾರ್ಗವ್ ಅವರು ಭಾಗ್ಯವಂತರು ಸಿನಿಮಾನ ನಿರ್ದೇಶನ ಸಹ ಮಾಡ್ತಾರೆ. ಮೇಯರ್ ಮುತ್ತಣ್ಣ ಚಿತ್ರನ ಸಿದ್ಧಲಿಂಗಯ್ಯ ಅವರು ನಿರ್ದೇಶನ ಮಾಡಿರ್ತಾರೆ. ದ್ವಾರಕೀಶ್ ಹೀಗೆ ಹಂತ ಹಂತವಾಗಿ ಬೆಳೆದು ಒಬ್ಬ ಪ್ರಸಿದ್ಧ ನಾಯಕ ನಟನಾಗಿ ಸಹ ಆಗ್ತಾರೆ. ಅವರು ಡಾಕ್ಟರ್ ರಾಜ್ಕುಮಾರ್ ಆವಾಗ ಬ್ಯುಸಿಯಾಗಿರ್ತಾರೆ. ಅದರಿಂದ ಏನಾಗುತ್ತೆ, ದ್ವಾರಕೀಶ್ಗೆ ನಾನೇ ಹೀರೋ ಯಾಕೆ ಆಗಬಾರ್ದು ಅಂತ ಕುಳ್ಳ ಏಜೆಂಟ್ 00 ಅಂತ ಮಾಡ್ತಾರೆ. ಕುಳ್ಳ ಏಜೆಂಟ್ 00 ಅಂದರೆ 00 ಅಂದರೆ ಅವರೇ ಹೇಳಿರೋ ಪ್ರಕಾರ ಬಾಡಿಲೂ ಝೀರೋ, ಫಿಸಿಕಲ್ಲು ಝೀರೋ, ನಟನೆಲೂ ಅಂದರೆ ದ್ವಾರಕೀಶ್ ಅವರೇ ಹೇಳಿರೋದು ಇದು. ಅವರು ಆದ್ರೂ ಕುಳ್ಳ ಏಜೆಂಟ್ 00ನ ಮಾಡ್ತಾರೆ. ಅದರಲ್ಲಿ ಏನಪ್ಪ ವಿಶೇಷ ಅಂದರೆ ಹಿಂದಿಯ ಪ್ರಸಿದ್ಧ ಗಾಯಕ ಕಿಶೋರ್ ಕುಮಾರ್ ಅವ್ರನ್ನ ಕರ್ಕೊಂಬಂದು ಅದನ್ನು ಹಾಡು ಹೇಳ್ತಾರೆ. ಆಡುವ ಆಟ ಆಡು ಅಂತ ಒಂದು ಹಾಡಿದೆ, ಅದನ್ನು ಅವ್ರ ಕೈಲೇ ಹೇಳಿಸಿರ್ತಾರೆ. ಅಂದರೆ ಆ ಟೈಮಿಗೆ ದೊಡ್ಡ ಸಂಭಾವನೆ ಕೂಡ ಅವ್ರಿಗೆ ಕೊಟ್ಟಿರ್ತಾರೆ. ಫ್ರೆಂಡ್ಸ್, ದ್ವಾರಕೀಶ್ ಎಂತಹ ನಿರ್ಮಾಪಕ ಅಂದರೆ 70ರ ದಶಕದಲ್ಲಿ ಒಂದು ಹಾಡನ್ನ 1,000 ರೂಪಾಯಲ್ಲಿ ಚಿತ್ರೀಕರಣ ಮಾಡ್ತಿದ್ರು. ಆದರೆ ದ್ವಾರಕೀಶ್ ಅದೇ ಹಾಡಿಗೆ ಉತ್ತಮ ಕ್ವಾಲಿಟಿಗೋಸ್ಕರ 10,000 ರೂಪಾಯಿ ಕೂಡ ಖರ್ಚು ಮಾಡ್ತಾಯಿದ್ರು. 10,000 ಅನ್ನೋದು 70ರ ದಶಕದಲ್ಲಿ ತುಂಬ ದೊಡ್ಡ ಮೊತ್ತ ಆಗಿರುತ್ತೆ. ನಂತರದಲ್ಲಿ ಅವರು ರಾಜ್ಕುಮಾರ್ ಜೊತೆ ಹಲವಾರು ಚಿತ್ರಗಳಲ್ಲಿ ಅಭಿನಯಿಸ್ತಾರೆ ಮತ್ತು ಪ್ರಸಿದ್ಧಿನೂ ಆಗ್ತಾರೆ. ನಂತರ ಕ್ರಮೇಣ ಟ್ರೆಂಡ್ ಚೇಂಜ್ ಆಗ್ತಿದ್ದಂಗೆ ದ್ವಾರಕೀಶ್ ವಿಷ್ಣುವರ್ಧನ್ ಜೋಡಿ ಫೇಮಸ್ ಆಗುತ್ತೆ. ಕಳ್ಳ ಕುಳ್ಳ ಬರುತ್ತೆ, ಮತ್ತು ಕಿಟ್ಟು ಪುಟ್ಟು ಈ ಥರ ಹಲವಾರು ಚಿತ್ರಗಳನ್ನ ನಿರ್ದೇಶಿಸ್ತಾರೆ. ನಂತರದಲ್ಲಿ ಇಬ್ಬರು ಸ್ವಲ್ಪ ಬೇರೆ ಮನಸ್ತಾಪದಿಂದ ಬೇರೆ ಆಗ್ತಾರೆ. ಅದಾದ ನಂತರ ಅವರು ಒಟ್ಟಿಗೆ ಅಭಿನಯ ಮಾಡೋದು ರಾಯರು ಬಂದರು ಮಾವನ ಮನೆಗೆ. ರಾಯರು ಬಂದರು ಮಾವನ ಮನೆಗೆ ಆ ಚಿತ್ರ ತುಂಬ ಯಶಸ್ಸು ಸಹ ಆಗುತ್ತೆ. ನಂತರದಲ್ಲಿ ಇದ್ರ ಹಿಂದೆ ಅಂದರೆ ನೀ ಬರೆದ ಕಾದಂಬರಿ, ವಿಷ್ಣುವರ್ಧನ್ ಮತ್ತು ದ್ವಾರಕೀಶ್ ರ ಜೋಡಿಯ ನೀ ಬರೆದ ಕಾದಂಬರಿ ಸಹ ಕೂಡ ತುಂಬ ಪ್ರಸಿದ್ಧಿಯಾಗಿರುತ್ತೆ. ವಿಷ್ಣುವರ್ಧನ್ ದ್ವಾರಕೀಶ್ ಜೋಡಿ ರಾಜ್ಕುಮಾರ್ ದ್ವಾರಕೀಶ್ ಅಂತಲೇ ತುಂಬ ಪ್ರಸಿದ್ಧಿ ಸಹ ಆಗಿರುತ್ತೆ. ಫ್ರೆಂಡ್ಸ್, ದ್ವಾರಕೀಶು ಪ್ರಪ್ರಥಮವಾಗಿ ವಿದೇಶದಲ್ಲಿ ಸಿಂಗಾಪುರದಲ್ಲಿ ರಾಜ ಕುಳ್ಳ ಅನ್ನೋ ಚಿತ್ರನ ನಿರ್ಮಾಣ ಮಾಡ್ತಾರೆ. ಅಂದರೆ MGR ಉಳಗ ಸುತ್ತ ವಾಲಿಬನ್ ಅನ್ನೋ ಚಿತ್ರನ ಸ್ಫೂರ್ತಿಯಾಗಿ ತಗೊಂಡು ನಾವ್ಯಾಕೆ ಕನ್ನಡ ಚಿತ್ರನ ವಿದೇಶದಲ್ಲಿ ತೆಗಿಬಾರ್ದು ಅಂತೇಳಿ ಸಿಂಗಾಪುರದಲ್ಲಿ ರಾಜ ಕುಳ್ಳ ಅನ್ನೋ ಚಿತ್ರನ ವಿದೇಶದಲ್ಲಿ ಚಿತ್ರೀಕರಣ ಮಾಡ್ತಾರೆ. ನಂತರದಲ್ಲಿ ಆಫ್ರಿಕಾದಲ್ಲಿ ಶೀಲಾ ಚಿತ್ರನ ಆಫ್ರಿಕಾದಲ್ಲಿ ಶೂಟ್ ಮಾಡ್ತಾರೆ. ಜಿಂಬಾಬ್ವೆ, ಮೊಜಾಂಬಿಕ್ ಅಲ್ಲೆಲ್ಲ ಶೂಟ್ ಮಾಡ್ತಾರೆ. ವಿಕ್ಟೋರಿಯಾ ಫಾಲ್ಸ್ನ ಕೂಡ ಅದರಲ್ಲಿ ತೋರಿಸಿರ್ತಾರೆ. ಇದೇ ರೀತಿಯಲ್ಲಿ ನಂತರದಲ್ಲಿ ಡ್ಯಾನ್ಸ್ ರಾಜ ಡ್ಯಾನ್ಸ್ ಅಂತೇಳಿ ಹೊಸ ಹೊಸ ಕಲಾವಿದರನ್ನ ಚಿತ್ರರಂಗಕ್ಕೆ ಪರಿಚಯ ಮಾಡ್ತಾರೆ. ಡ್ಯಾನ್ಸ್ ರಾಜ ಡ್ಯಾನ್ಸ್ ಕೂಡ ಉತ್ತಮವಾದ ಸಕ್ಸಸ್ ಚಿತ್ರ. ನಂತರ ಶ್ರುತಿ, ಹೀಗೆ ಹಲವಾರು ಚಿತ್ರಗಳನ್ನ ದ್ವಾರಕೀಶ್ ಅವರು ನಿರ್ಮಾಣ ಮಾಡಿರ್ತಾರೆ. ಫ್ರೆಂಡ್ಸ್, ದ್ವಾರಕೀಶ್ ಅವ್ರಿಗೆ ಅವರ ಸಾಧನೆಗೆ NTR ಪ್ರಶಸ್ತಿ ಕೂಡ ಲಭಿಸಿದೆ. ದ್ವಾರಕೀಶ್ ಹಲವಾರು ಮನೆಗಳನ್ನ ತಗೊಂಡಿದ್ದಾರೆ. 15 ಒಂದು ಅಂಕಿಅಂಶದ ಪ್ರಕಾರ 15 ಮನೆಗಳನ್ನ ಮಾರಿರ್ತಾರೆ ಅಂತ ಸಹ ಹೇಳಲಾಗುತ್ತೆ. ಅವರ ಟಿ ನಗರ್ನ ಮನೆ ತುಂಬ ದೊಡ್ಡ ಮನೆ ಆಗಿತ್ತು ಅಂತ ದ್ವಾರಕೀಶ ಕೆಲವರು ಹೇಳಿದ್ದಾರೆ. ಫ್ರೆಂಡ್ಸ್, ದ್ವಾರಕೀಶ್ ಅವರ ಮಕ್ಕಳು ಕೂಡ ಈಗ ಚಿತ್ರರಂಗದಲ್ಲಿ ಆಕ್ಟಿವ್ ಆಗಿದ್ದಾರೆ. ಫ್ರೆಂಡ್ಸ್, ಹೀಗೆ ಕನ್ನಡ ಚಿತ್ರರಂಗನ ಉತ್ತುಂಗಕ್ಕೆ ತಲುಪಿಸಿದ ಕೀರ್ತಿ ದ್ವಾರಕೀಶ್ಗೂ ಸಹ ಸಲ್ಲಬೇಕಾಗುತ್ತೆ. ದ್ವಾರಕೀಶ್, ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷು ಮತ್ತು ಶ್ರೀನಾಥ್ ಕನ್ನಡ ಚಲನಚಿತ್ರರಂಗದಲ್ಲಿ ಹಲವಾರು ಜೊತೆ ಅವರು ನಟನೆ ಸಹ ಮಾಡಿದ್ದಾರೆ ಮತ್ತು ಅವ್ರನ್ನ ಇಟ್ಕೊಂಡು ಫಿಲಮು ಕೂಡ ಮಾಡಿದ್ದಾರೆ. ಪ್ರೀತಿ ಮಾಡು ತಮಾಷೆ ನೋಡು, ಪೊಲೀಸ್ ಪಾಪಣ್ಣ, ಪೆದ್ದ ಗೆದ್ದ, ಗುರು ಶಿಷ್ಯರು, ಹೀಗೆ ಹಲವಾರು ಪ್ರಸಿದ್ಧ ಚಿತ್ರಗಳನ್ನ ದ್ವಾರಕೀಶ್ ಅವರು ನೀಡಿದ್ದಾರೆ. ದ್ವಾರಕೀಶ್ ಅವರು ಕನ್ನಡ ಚಿತ್ರರಂಗದ ಮಾರ್ಕೆಟ್ನ ಸಹ ವಿಸ್ತರಣೆ ಮಾಡಿದ್ರು ಅಂತ ಹೇಳಿದ್ರು ತಪ್ಪಾಗಲ್ಲ ಫ್ರೆಂಡ್ಸ್. ದ್ವಾರಕೀಶ್ ಅವರ ಸಾಧನೆ ಕನ್ನಡ ಚಿತ್ರರಂಗದಲ್ಲಿ ತುಂಬಾ ಇದೆ. ಫ್ರೆಂಡ್ಸ್, ಇದು ನಮ್ಮನ್ನು ಅಗಲಿದ ದ್ವಾರಕೀಶ್ ಅವರ ಕುರಿತಾದ ಒಂದು ಮಾಹಿತಿ. ಮತ್ತು ಕೊನೆಯದಾಗಿ ಫ್ರೆಂಡ್ಸ್, ಹಾಲಿವುಡ್ನ MGM ಒಂದು ಲಾಂಛನನ ಬಳಸಿ ಅದರಲ್ಲಿ ಸಿಂಹ ಗರ್ಜನೆ ಮಾಡುತ್ತೆ. ಇದರಲ್ಲಿ ಅದನ್ನೇ ಸ್ಫೂರ್ತಿಯಾಗಿ ತಗೊಂಡು ಭಾರತದ ಮ್ಯಾಪಲ್ಲಿ ಕರ್ನಾಟಕ ರಾಜ್ಯ, ಅದರೊಳಗೆ ದ್ವಾರಕೀಶು ಒಬ್ಬರು ಸಿಂಹ ಥರ ಗರ್ಜನೆ ಮಾಡ್ತಾ ಮಾಡೋದು ಒಂದು ಲಾಂಛನನ ಸಹ ಬಳಸಿರ್ತಾರೆ. ಫ್ರೆಂಡ್ಸ್, ಇದು ದ್ವಾರಕೀಶ್ ಅವರ ಕುರಿತಾದ ಮಾಹಿತಿ. ಇದೇ ರೀತಿಯ ವಿಶಿಷ್ಟ ವಿಸ್ಮಯಕಾರಿ ಮಾಹಿತಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಮೈ ವಿಷನ್.